ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶೈಲಾ. ಬರಲ ನಮ್ಮ ಬೀಳಗಿಯ ಸಿದ್ದಪ್ಪ ಬಿದರಿಯವರ ಹಾಡುಗಳನ್ನು ಕೇಳ್ಕೊಂಬರೋಣ.
ನೀತಿವಂತ ಯಾರದಾರ ನೀವು ಅವ್ರಿಗೆ ಓಟ್ ಹಾಕ್ರಿ, ಧರ್ಮವಂತ ಯಾರದಾರ ಅವ್ರನ್ನ ಆರಿಸಿ ತಗೊಂಬರ್ರಿ. ಯಾಕಂದ್ರೆ ಈಗ ಈ ಶಕ್ತಿ ಯಾರ ಕೈಯಾಗೈತೆ ಅಂದ್ರೆ ಈಗಿನ ಜನರ ಕೈಯಾಗೈತಿ. ಜನಾನ ದೇವ್ರು. ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವ್ರ, ಕಡದೇಡಿ ಕದನ ಮಾಡವ್ರ, ಪ್ರೀತಿಲಿ ಬಾಳಿ ಬದುಕವ್ರ, ಕತ್ತಲದಾಗಿನ ಕಳ್ಳರ ಬೆಳಕಿನಾಗಿನ ಒಳ್ಳೆಯವರ, ನೀವೇ ಅಪ್ಪೋ ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ. ಹಳದಾಗ ಎಮ್ಮಿ ತೊಳೆಯವ್ರ, ಅಡಿಯ ಕುರಿಯ ಮೇಸವ್ರ, ಭೂಮ್ಯಾಗ ದುಡಿಯೋ ರೈತರ, ನೀವೇ ಅಪ್ಪೋ ನನ್ನ ದೇವ್ರ, ಮೋಟ್ರ್ ತಿರುಗೋ ಡಾಯರ, ನೀವೇ ಅಪ್ಪೋ ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪ ನನ್ನ ದೇವರ. ಮುಪ್ಪಿನ ವಯಸ್ಸಿನ ಮುದುಕರ, ಎಳೆಯ ವಯಸ್ಸಿನ ಯುವಕರ, ಬಾಳೆದ ಬೆಂಕಿಯಾಗ ಸುಟ್ಟವರ, ಪ್ರೀತಿ ಹೊಳೆಯ ಈಸವರ, ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನಿ ಮುಕ್ಕೋಟಿ ದೇವರ, ನನ್ನ ಆತ್ಮ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ಸಮಸ್ತ ಎಲ್ಲ ಕನ್ನಡಿಗರಿಗೆ ಒಂದು ಕಿವಿ ಮಾತು, ನನ್ನ ಅಂತರಾಳದ ನಿಮ್ಮೆಲ್ಲರ ಮನಸ್ಸಿಗೆ ಮುಟ್ಟುವಂಥ ಒಂದು ಮಾತು ಏನು ಹೇಳೋದಂದ್ರೆ, ನಿಜವಾಗ್ಲೂ ನಿಮ್ಮ ತನಾನ ನೀವು ಮಾರ್ಕೋಬ್ಯಾಡ್ರಿ. ಸ್ವಾತಂತ್ರ್ಯಕ್ಕಾಗಿ ರಕ್ತ ಹರಿಸಿ ನಮ್ಮ ಸ್ವಾತಂತ್ರ್ಯ ತಂದಾರು, ದುಡ್ಡಿಗಾಗಿ ಹೆಂಡಕ್ಕಾಗಿ ಕಂಡಕ್ಕಾಗಿ ಹೋಟ್ ಮಾರ್ಕೋಬ್ಯಾಡ್ರಿ. ನೀತಿವಂತರಿಗೆ ಧರ್ಮವಂತರಿಗೆ ನೀವು ಹೋಟ್ ಹಾಕ್ರಿ. ನಮ್ಮ ವಿಧಾನಸೌಧಕ್ಕೆ ಧರ್ಮದ ಅರಸರು ನಮ್ಮ ವಿಧಾನಸೌಧಕ್ಕೆ ಬರಲಿ, ನಮ್ಮ ವಿಧಾನಸೌಧದೊಳಗೆ ಮತ್ತೆ ನಮ್ಮ ಧರ್ಮದ ಕಟ್ಟಿಯನ್ನ ಏರ್ಲಿ. ಯಾಕಂದ್ರೆ ಮುಪ್ಪಿನ ಮುದುಕರಿಗೂ, ಎಳಿ ವಯಸ್ಸಿನ ಯುವಕರಿಗೂ, ತಿರ್ಕೊಂಡ್ ತಿನ್ನೋ ತಿರುಕರಿಗೂ, ಅಧಿಕಾರ ಆಳೋ ಅರಸರಿಗೂ ನಾ ಹೇಳೋ ಮಾತು ಅಂದ್ರೆ ಒಂದೇ ಒಂದಂದ್ರೆ, ಧರ್ಮದ ದಾರಿಲೇ ಧರ್ಮದೊಳಗೆ ನಡೀಲಿ, ಧರ್ಮನ ಭೂಮಿಗೆ ಬಿತ್ತಿ ಬೆಳೀಲಿ, ಧರ್ಮನ ನಮ್ಮ ಹಿರಿಯರು ಕಟ್ಟಿದ ಧರ್ಮದ ದಾರಿ ಒಳಗೆ ಎಲ್ಲಾರು ನಾವು ನೀವು ನೆಡೂನು ಅಂತ ಹೇಳ್ತಾ ಇವತ್ತಿನ ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ನಮ್ಮ ಹಿಂದಿನ ಹಿರಿಯರು ಹೇಳ್ಯಾರ ಎಂಥದ್ದು, ನಾಯಿ ಬಾಲೋ ಡೊಂಕ ನಾಗರ್ ಹೆಡಿಯ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ ಅವ್ರ ಮಣಿಯಾಗ ಸ್ವಸ್ಥೇರ ಡೊಂಕ ಕಡಿತನಕ ಅಂತ ನಮ್ಮ ಹಿಂದಿನ ಹಿರಿಯರು ಹೇಳ್ಯಾರು. ಅದಕ್ಕೆ ಅದೆಲ್ಲ ನಮ್ಮ ಹಂತಿ ಪದ್ದವ್ರು ಹೇಳ್ತಾರೆ, ಎಡ್ಕಿನ ಹೊಲದಾಗ ಅಡ್ಕಿ ಬಿತ್ತವನ್ ಯಾರು, ನಡ್ಕಟ್ಟಿನ ಹುಡುಗ ನಣತಮ್ಮ, ನಡ್ಕಟ್ಟಿನ ಹುಡುಗ ನಣತಮ್ಮನ ಮಣಿಯಾಗ ಹನಕಟ್ಟಿನ ಹೋರಿ 16, ಕಣದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರ್ಲಿ, ಬಿಂಕಿರ್ಲೋ ನಿಮ್ಮ ಮಣದಾಗ, ಬಿಂಕಿರ್ಲೋ ನಿಮ್ಮ ಮಣದಾಗ ಶಂಕಪ್ಪನ, ಸುಂಕಿರ್ಲೋ ನಮ್ಮ ಕಣದಾಗ ಅಂತ ನಮ್ಮ ರೈತರು ಹೇಳ್ತಿದ್ರು. ಅದಕ್ಕೆ ನಾನು ಇವತ್ತು ನನ್ನೆಲ್ಲ ಸಮಸ್ತ ಕನ್ನಡಿಗರಿಗೆ ಒಂದು ಮಾತು ಹೇಳ್ತೀನಿ.
ಮನಸ್ಸಿನ್ಯಾಗ ನಿಮಗೆ ಬಿಂಕಿರ್ಲಿ, ದುಡಿಯುವಂಥ ಶಕ್ತಿ ನಿಮ್ಮೊಳಗಿರ್ಲಿ. ಆ ದೊಡ್ಡ ಕೆಟ್ಟ ಕಾಲ ಬಂದತಿ ಈಗ, ಇದು ಈ ಕಾಲ ಭಾಳ ಕೆಟ್ಟದ್ದು ಬಂದತಿ. ದುಡ್ಡಿಗಾಗಿ ನಮ್ಮ ಮಾನ ಮರ್ಯಾದೆ ಕಳ್ಕೊಂಡು ಬೈಲಾಗಿ ನಿಂತ ಜಿಗಿದಾಡೋಂಗ ಆಗಬಾರ್ದು. ಆದ್ರೆ ಧರ್ಮದ ದಾರಿಲಿ ಈ ಜೇನು ಹುಳ ಹೆಂಗ ಅಮೃತ ಹೊಂಡಾನ ಇಡ್ತಾವ ಕೂಡಿ, ಹಂಗ ನಾವು ನೀವು ಎಲ್ಲ ಎಲ್ಲ ಜನ ಕೂಡಿ, ತಿಳಿದವರು ತಿಳಿಲಾರ್ದು ಎಲ್ಲ ಕೂಡಿ ವಿಧಾನಸೌಧಕ್ಕೆ ಒಂದು ಚಲೋ ಅಮೃತ ಹೊಂಡನ ಇಡ್ರಿ ಅಂತ. ಜಾನಪದ ಹೆಂಗ, ಚೌಡಿಕಿ ಪದ ಹೆಂಗ, ರಿವಾಯತ್ ಪದ ಹೆಂಗ ಎಲ್ಲ ಅದಾವ. ಆ ಬುಕ್ಕ ಪ್ರಿಂಟ್ ಆಕತಿ.
ಅದು ನಿಮ್ ಬಾಯಲ್ಲಿ ಹಾಡ್ದಂಗ ಅದು ನಾವು ಓದಿದ್ರ ಅರ್ಥ ಆಗಲ್ಲ.
ಹಾ, ಹೌದು ಹೌದು. ಈಗ ನೋಡ್ರಿ, ಹೇಳುವೆನ್ನ ನಿಂತೋ ಕೇಳರಪ್ಪ ಕುಂತೋ ದೇವರ ಮಾತ ಆದವ್ರಿ ಗ್ರಂಥೋ ದೈವ ಕುಡಿರಿಸಿಸ್ತೋ ದೇವರ ಕತಿ ಕೇಳ್ಯಾಗ್ರಿ ಶಾಂತು. ಗ್ವಾಲ್ಗೇರಿ ಭೂಮ್ಯಾಗ ಸತ್ತುಳು ಶರಣಕು ಹೇಳುವೆನ್ನ ನಿಂತೋ ಕೇಳರಪ್ಪ ಕುಂತೋ ದೇವರ ಮಾತ ಆದವ್ರಿ ಗ್ರಂಥೋ ದೈವ ಕುಡಿರಿಸಿಸ್ತೋ ದೇವರ ಕತಿ ಕೇಳ್ಯಾಗ್ರಿ ಶಾಂತು. ಗ್ವಾಲ್ಗೇರಿ ಭೂಮ್ಯಾಗ ಸತ್ತುಳು ಶರಣ ಕುರಿ ಕಾವ್ತಿದ್ದ ಯಾವತ್ತು, ಕುರಿಗಳ ಕಾವುದು ಕೇಳರ್ಯಾವತ್ತು, ಸಾವಿರಾರ ಜಂಗಮ್ರ ಕಂಬಿಯ ಹೊತ್ತು, ಶ್ರೀಶೈಲಕ್ಕ ಹೊಂಟಾರಪ್ಪ ಎಲ್ಲರೊಂದು ಜತ್ತು ಗೇಗೆ ಅನ್ನೂತೋ. ಶರಣ ನೋಡ್ಯಾಣ ದೂರಿಂದ ನಿಂತು, ಓಡಿ ಬಂದ ಅಡ್ಡಗಟ್ಟಿ ಕೇಳತಾನ್ ಎಲ್ಲಿಗೆ ಹೋಗ್ತೀರಂತೋ. ಎಲ್ಲಾರು ಕೂಡಿ ಅವನಿಗೆ ಹೇಳ್ತಾರ ಮಾತು, ನಾವು ಶ್ರೀಶೈಲಕ್ಕೆ ಹೋಗ್ತೇವಂತು, ಮಲ್ಲಿಕಾರ್ಜುನನ ದರ್ಶನ ಮಾಡಿ ಮತ್ ಹೊಳ್ಳಿ ಬರುತ್ತೇವಂತೋ. ಸತ್ತೋಳ್ ಶರಣ ದುಡ್ಡು ಕೊಟ್ಟ ವೈರಂತೋ, ಬರುವಾಗ ಒಂದ ಲಿಂಗ ತಗೊಂಡ ಬರಿನ ಇಲ್ಲೇ ಇರತೀನಂತೋ. ದುಡ್ಡ ತಗೊಂಡ ಹೊಂಟ್ರನ ಕೊಂತೋ, ತಿಂಗಳ ಮ್ಯಾಲೆ ಹೊಳ್ ಬರ್ತೇವಂತು, ಕುರಿಗಳ ಕಾವುದು ಮರ್ತಿ ಅಂತೋ ಇಲ್ಲೇ ಇರಬೇಕಂತೋ. ಹಿಂಗ ಹೇಳಿ ಹೋದರಾವತ್ತು. ಪ್ರಯಾಣ ಮ್ಯಾಲೆ ಪ್ರಯಾಣ ಅಸ್ತಿ ಮಾಡತಾರ, ಕಡಿಯ ಬಾಗಿಲ ಬಂತು. ಕಡಿ ಬಾಗಿಲಿರುವುದು ಕಷ್ಟದ ಮಾತು, ಕರಿವೀರ ಭದ್ರನ ಕಾವಲಾವತ್, ಭೀಮಣ್ಣ ಕೊಳ್ಳದಾಗ ಹಾನ ಭಗವಂತು, ಕೈಲಾಸ ಬಾಗಿಲ ತೆರಿತೋ. ದಾನ ಧರ್ಮನಾಗುದು ಮಸ್ತು, ಪಲ್ಲದಾರಿ ಪಂಚದಾರಿ ಸಿಗ್ರೇಶ್ವರ ದರ್ಶನ ಎಲ್ಲರಿಗಾಯ್ತು. ಗಿರಿಯರಪ್ಪ ಗೆಗೆ ಅನ್ನುತ್ತು, ನಾಡಾಣ ಕಂಬಿ ಕೂಡ್ಯಾವ ಮಸ್ತು, ಪಾತಾಳ ಗಂಗ್ಯಾಗ ಜಳ್ಕೊಂದಾಯ್ತು, ಉಗಾದಿ ಪಾಡೆ ಅಲ್ಲೇ ಆಯ್ತು.
ಯಾತ್ರ ಮುಗಿಸಿ ಪರ್ ತೊಂಟಾರ ಕೇಳ ತುಡ್ಡ ಅಂತೇಲೆ ಉಳಿತು. ಗಿರಿ ಇಳ್ದ ಹೊಂಟಾರ ಕೇಳರ ಅವತ್ತು 18 ವಸ್ತಿ ಹಾದ್ಯಾಗಾಗುತ್ತು. ಗ್ವಾಲ್ಗೇರಿ ಭೂಮ್ಯಾಗ ಬಂದಾರ ಅವತ್ತು ಗೇಗೆ ಅನ್ನವುತ್ತು. ಶರಣ ನಿತ್ತ ಹಾದಿ ಕಾಯ್ಕೊಂತು. ಶರಣನ ನೋಡಿ ಜಂಗಮರಂತಾರು ಲಿಂಗ ಮರ್ತೇವಂತು. ಬೆರ್ಕಿ ಜಂಗಮಬ್ ತೆಗದಾನ ಬೇತ ಲಿಂಗ ನಂಬುದು ಕುರುಬಿಗೆನ ಗೊತ್ತ. ಕುರಿ ಹಿಕ್ಕಿ ಲಿಂಗ ಮಾಡ್ಯಾಣ ಕುಂತು ಓದ ಕೊಡ್ಬೇಕಂತು. ಶರಣನ ಕರೆದ ಹೇಳ್ಯಾರ ಮಾತು. ಯಾತ್ರದ ಲಿಂಗ ತಂದೆವ್ ತೋಗೋರು ಬಾರೋ ಭಕ್ತಿವಂತು. ಜ್ಯೋತಿರು ಲಿಂಗದಾಗ ಹಾನ ಭಗವಂತು. ಭಕ್ತಿ ಮಾಡಪ್ಪ ನೀನು ಯಾವತ್ತು ನೇಮದಿಂದ ನಿಂತು ಹಿಂಡಿದಟ್ಟ ಹಾಲ ಹಾಕ್ಯಾನ ಯಾವತ್ತು ಕೇಳಿದಪ್ಪ ನೀವು ಕುಂತು. ಸಿಟ್ಟಿಗೇರಿ ಅವ್ರ ತಂದೆ ಬಂದು ಕೇಳ್ತಾನ ಎಲ್ಯಾನು ಭಗವಂತು. ಭಕ್ತಿ ಮಾಡತಾನ ಅವನು ಕುಂತು. ಎಂತ ಯಾಳೆ ತಂದೆ ಏ ಭಗವಂತ ಸಾಕ್ಷಾತ್ ಸಂಬಣ್ಣಿ ಸಾಯಾಗಂತು ವರುವ ಬೇಡನ ಕುಂತು. ಭಕ್ತಿಗಾಗಿ ಬಂದಾನ ಭಗವಂತು. ಗೊಬ್ಬರ ಡಿಗ್ಗ್ಯಾಗ ಗೊಲ್ಲಾಳ ಸಿದ್ಧ ಆದಾನ ಸಾಕ್ಷಾತ್ತು. ಗ್ವಾಲ್ಗೇರಿ ಲಿಂಗನ ಗುಡಿ ಕಟ್ಟಿಸ್ಯಾರ ಮಸ್ತು. ತಂದಿ ಮಗ ಭಕ್ತಿ ಮಾಡ್ಯಾರ ಯಾವತ್ತು ನೇಮದಿಂದ ನಿಂತು ಕೇಳ್ರಪ್ಪ ನೀವು ಕುಂತು. ಬೀಳಿಗ್ಯಾಗ ಕವಿ ಹುಟ್ಟತಾವ ಹಿಂಗಂತು. ಮುತ್ಯ ಮಾಳಿಂಗರಾಯ ಕೊಣ್ಣೂರ ಕರಿಯ ದಯಾ ನಮಗವಾಯ್ತು.
ಇದು ಯಾವ ಪದ ರೀ?
ಡೊಳ್ಳಿನ ಪದ. ಅದಕ್ಕೆ ನೋಡಿ, ಇದು ಡೊಳ್ಳಿನ ಪದ. ಇನ್ನೊಂದು ಡೊಳ್ಳಿನ ಪದ. ತಿಳಿಬೇಕು ಪೂರಾ ಇದು ದೊಡ್ಡ ದೇವರ, ಎಲ್ಲದಕ್ಕಿಂತ ಹೆಚ್ಚಿಂದೈತೋ ನಮ್ಮ ಭಂಡಾರ. ಅರುತವ್ರಿಗೈತಿ ಇದು ಅರಸಿನ ಬೇರ, ಅರತ್ ಬಳಕ ಸರ್ವ ಚಾಜಕ್ ನಮ್ಮ ಭಂಡಾರ. ಲಗ್ನದಾಗ ಅರಸನ ಹಚ್ಚುದು ನಮ್ಮ ಭಂಡಾರ, ಕಾರಣ ಮುಗಿಸಿ ಕಂಕಣ ಕಟ್ಟುದರಸಿನ ಬೇರ. ಕಂಬಳಿ ಮ್ಯಾಲೆ ರಂಗ ಹೊಯ್ಯುದ ನಮ್ಮ ಭಂಡಾರ, ರಂಬ್ಯರ ಉಡಿಯಾಗ ತುಂಬಾಗಾಯ್ತು ಅರಸಿನ ಬೇರ. ಹಡದ ಬಾಣ್ತಿಗೆ ಒಡದ ಮೂಡುದು ನಮ್ಮ ಭಂಡಾರ, ಕೂಸಿನ ಹಿಂಬಲ ಮಾಸಿನ ಕುಳ್ಯಾಗ ರಸಿನ ಬೇರ. ಉದೋ ಅಂದಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ, ಹರ ಅಂದಲಿ ಹಾರಿ ಹೋಯ್ತು ನಮ್ಮ ಭಂಡಾರ. ದುರ್ಗವ್ ಮರ್ಗವ್ ಲಕ್ಕವ್ ಲಗ್ಮವ್ ಕುರಿ ಕ್ವಾನ ಬೇಡುವ, ದುರ್ಗವ್ ಮರ್ಗವ್ ಲಕ್ಕವ ಲಗ್ಮವ್ ಕುರಿ ಕ್ವಾನ ಬೇಡುವ. ಹರಿಮರಿ ಹೊಡೆದರ ಹನಿ ಮೇಲೆ ಹಚ್ಚು ನಮ್ಮ ಭಂಡಾರ.
ಛತ್ತಿಸ ಕೋಟಿ ದೇವತ್ರಿಗೆ ಇದು ಬಿಟ್ಟಿಲ್ಲ ಭಂಡಾರ, ಪಂಚ ಪಕ್ವ ನಡಿಗೆ ಒಳಗ ನಮ್ಮ ಭಂಡಾರ, ಅರತ ಋಷಿ ವರವಿಲಿಂದ ಹುಟ್ಟಿತ ಭಂಡಾರ, ಶುದ್ಧ ಶಾಂತಲಿಂಗ ಹೇಳ್ಯಾನಪ್ ಇದರ ವಿಸ್ತಾರ, ತಿಳಿಬೇಕ ಪೂರ ಇದು ದೊಡ್ಡ ದೇವರ, ಎಲ್ಲದಕ್ಕಿಂತ ಹೆಚ್ಚಿಂದೈತೋ ನಮ್ಮ ಭಂಡಾರ, ಎಲ್ಲದಕ್ಕಿಂತ ಹೆಚ್ಚಿಂದೈತೋ ನಮ್ಮ ಭಂಡಾರ. ಇದು ಭಂಡಾರ ಪದ. ಇವತ್ತು ಅವರೆಲ್ಲ ಕೂತು ನನ್ನೊಳಗಿನ ಆ ಭಾವನೆಗಳನ್ನ ಎಲ್ಲ ಹೆಕ್ಕಿ ತೆಗೆದಾರ. ಅದಕ್ಕೆ ನನ್ನೊಳಗಿನ ಕನಸ ಭಾವನೆಗಳನ್ನೆಲ್ಲ ತಮ್ಮ ಮುಂದೆ ಬಿತ್ತೀನಿ. ಚಲೋ ಇದ್ದದ್ದನ್ನ ಇಟ್ಕೋರಿ, ಕೆಟ್ಟ ಇದ್ದದ್ದನ್ನ ಬಿಡ್ರಿ. ನಾ ಮಾತಾಡೋ ಮುಂದೆ ಏನಾದರೂ ಒಂದು ತಪ್ಪು ತಡಿಗಳಾಗಿದ್ರೆ ಕ್ಷಮಾ ಮಾಡ್ರಿ ಅಂತ ಹೇಳ್ತಾ, ಅದಕ್ಕೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರಣ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳ್ಳಕ್ ಹಚ್ಚಿದ್ದು ಮಾತು, ತಿರ್ಕಾಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರ ಮರ ಮರಗಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೆಲ್ಲದಕ್ಕಿಂತ ಶನಿಯಾದ ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲ್ಲಾಗಿ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ಲಾಗಿ ಹೆಸರಾದ ಮಾತು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳೋ ಮುಂಚೆ ತಮ್ಮೆಲ್ಲ ನನ್ನ ಕನ್ನಡಿಗರಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇಳಿದ್ರಲ್ಲ, ಇವರು ಮಾತಾಡ್ತಾ ಇದ್ದಾರೋ ಹಾಡು ಹೇಳ್ತಾ ಇದ್ದಾರೋ ಅನ್ನೋದೇ ಗೊತ್ತಾಗಲ್ಲ. ಮಾತಾಡ್ತಾ ಇದ್ದಾಗ ಹಾಡು ಹೇಳ್ತಾರೆ, ಹಾಡು ಹೇಳುವಾಗ ಮಾತಾಡ್ತಾರೆ. ಇವ್ರ ಮಾತು ಮತ್ತು ಹಾಡು ನಿಮಗಿಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.